ಬಾರ್ಸ್ಯಾದ ಕಲಿಬೇಕತ್ ನಾ. ಏ ಹಂಗ್ಯಾಕೋ ಸತ್ ಹೆಣದ ಮುಂದೆ ಬಾರ್ಸಾರ ಅಂತಾರ ಗತ್ಲೆ.
ಹಾ ಹೇಳತ್ತಾನು. ಹಾ ಹಾ
ನೆಟ್ಟಗ ಮುಕ್ತ ಗೊತ್ತದ ಒಯ್ಲು.
ಗೊತ್ತಬೇಕಲ್ಲ.
ಮತ್ತ ಬಹಳ ಹುಡುಗ ಮೊಳಕಾಲ ಊರ್ಲಾತೇನ್ರಿ ಎದ್ರಪ್ಲೆ.
ಹಾ ಊರ್ಲತ್ತಾನು.
ಹಲೋ ಸುರೇಶ, ಮೊಳಕಾಲ ಊರಬೇಕಾದ್ರೂ ಚೀಸ್ ಬ್ಯಾರೆದಾವ ಒಳಗ.
ಹಾ ಹಾ ಹೆಂಗದಾವ್ರಿ?
ಇದು ಮೊದಲ ಹೇಳಿ ಕೇಳಿ ಮಸಿಮೇಳ ಮರಿಯದ ನಮ್ಮ ಬಾಯಿ ಮೊದಲ ಮಾತಾಡ್ಲಕ್ ಹಚ್ಚಬೇಡ ನಮಗ ಅಸಲಿನ.
ಹೌದ್ ಹೌದ.
ನಾನು ಮಾತಾಡಂಗಿಲ್ಲ ಮಾತಾಡಂಗಿಲ್ಲ ಮಾತಾಡ್ನಿ ಅಂದ್ರೆ ನಿನ್ನ ಬಿಟ್ಟು ಮಗಳ ಅಲ್ಲ.
ಅಲ್ಲ ಅಲ್ಲ,
ಇವ್ ತಂದ ನೋಡ್ರಿ, ಇವ್ ಬಿ ಅವನ ಇವನು ತೇಕ್ಯಾನ್ರಿ ಹೊಸ ಚೀಸ್ ಹೊಣತೈತಿ ಅಂದ್ರೆ ಇವನು ಅವನ ಬಂದಾನ.
ಇವನು ಅವನ.
ಏನ್ ತೆಳಗಿನ ಕುಸ್ತಿ ಕೆತ್ತ ಬಂದ ನೋಡ್ರಿ, ಇವನು ಬಿ ಅದನ ರೀ.
ಹಾ ಇವ್ ಬಂದಾನ.
ತೆಳಗಿನ ನಗ್ತಾನ್ರಿ, ಅವ್ನ್ ನಾಚಿಕ್ ಬರ್ಲೈತಿ.
ಹ್ಞೂ ಯಾಕ
ಇವ್ ಯಾನ್ರಿ ಒಂದು ಹೊಸ ಸುದ್ದಿ ತಂದಾನಂದ್ರ ಇವೇನ್ ಮಾಡ್ಯಾನ್ರಿ?
ಏನು ತಂದ ನೀವ?
ಎಲ್ಲಾ ಬಿಟ್ಟಾನು. ತೆಳಗಿನ ಕುಸ್ತಿ ಹಾಕಿದೀನಿ, ಇಲ್ಲಿ ತೆಳಗ ನೇಗ್ತೈತಿ ನಿನಗ, ಮ್ಯಾಗ ನೇಗಂಗಿಲ್ಲ.
ಹ್ಞೂ ಹೇಳತ್ತಾನು.
ಅಲ್ಲೋ ನಿನ್ನ ಬಾಯಿ ಐತೋ ಏನು ಬಾಟಾ ಕಂಪನಿ ಐತೋ?
ಯಾಕ
ಎತ್ತುಗಳು ಒಂದ್ ದಗದ ಮಾಡ್ತಾರ ಗೊತ್ತೇನ್ರಿ ಮಾಸ್ತರ?
ಏನ್ ಮಾಡ್ತಾರ್ರಿ?
ನೆಟ್ಟಗ ಮೇವು ತಿನ್ಲಿಕ್ಕಂದ್ರ ನೆಟ್ಟಗ ವಾಗಾಸ್ಲಿಕ್ಕ ಒಂದ್ ದಗದ ಮಾಡ್ತಾರ್ರಿ.
ಏನ್ ಮಾಡ್ತಾರು?
ನಾಲಿಗೆ ಏನು ಕುಕ್ಕಡಿ ಆಗಿರ್ತೈತಿ ಅಂತ ಹೇಳ್ತಾರಲ್ಲ, ಕಮ್ಮನ ಕೆರು ತಗೊಂಡು ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕಂಡ್ಲೆ ಸುದ್ದ ಆಗ್ತದ ನೋಡು.
ಹಾ ಹಾ ಹಂಗ
ಇವಂಗೊಂದು ಗಜ್ಜು ತಿಕ್ಕಬೇಕಾಗ್ಯದ ಹಂಗ ಅಂದ್ರ ಸುದ್ದ ಮಾತಾಡಂಗ ಕಾಣ್ತಾನಿವ.
ಹಾ ಹಾ ಹೌದೌದು.
ನಿನಗ ಎಟ್ಟ ಕರ್ಸೈತಿ ನನಗ ನಿನಗ ತಂದ ನೋಡು, ಇಲ್ಲಿ ಡ್ಯೂಟಿಗೆ ಹಚ್ಚಾರ.
ಹಾ ಹಾ ಹಚ್ಚಾರ್ಲೆ ಹೆಂಗ?
ಹೆಂಗ ಈಗ ಒಬ್ರು ಹೊಲ ಕಸ ತೆಗಿಲಕ್ ಹೋಗಿವೆ, ಕಸ ನೀನು ತೆಗಿಲತ್ತಿದಿ ನಾನು ತೆಗಿಲತ್ತೀನಿ.
ಹಾ ಹಾ ಹೌದೌದ್ರಿ.
ಆದ್ರ ಕಸ ತೆಗಿದ್ರೊಳಗು ಬಾಳ ಫರಕ್ ಅದ.
ಹಾ ಹೆಂಗೈತ್ರಿ?
ಕಸ ತಕೋತ ಹೋಗಿದ್ದಿ ಪಕ್ಕ ಬೇರಗಾಣಿಸಿ ಕಸ ಕಿತ್ತಿದ್ದೆ ತಿಳ್ಕೊನಿ, ಅಲ್ಲಿ ಹೊಳ್ಳ ಕಸ ನಾಟಂಗಿಲ್ಲ.
ಹಾ ಹಾ ನಾಟಂಗಿಲ್ಲ.
ಮತ್ತ ಅಂತರ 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 ಮಾಡಿದ್ದೆ ಅಂದ್ರನ ಎರಡನೇ ದಿವ್ಸಿಗೆ ಮತ್ತೆ ಮಳಿ ಕೊಡಿಲಕ್ ಚಾಲು ಆಗ್ತತಿ.
ಏನಾಗ್ತದ?
ಇದ ಇವ್ರದ್ದು ಇದ ಬೋಧತಿ ಅನ್ನೋದು ಗೊತ್ತಾಗ್ತದ.
ಹಾ ಹಾ ಗೊತ್ತಾಗ್ತದ.
ತಮ್ಮ ನೀ ಎಟ್ಟ ಮಾಡಿ ಮಾತಾಡತ್ತಿದೀನಿ ಒಟ್ಟು ಎಲ್ಲ ಲೌಕಿಕ ಅದಾವ.
ಎಲ್ಲ ಲೌಕಿಕ.
ಏನೈತಿ ನಿನ್ನ ತ್ಯಾಕ ಪೌರಾಣಿಕ?
ಹಾ ಹಾ
ಏನೋ ಶಾನೆ ಅದೇ ತಿಳಿದಿಲ್ಲ, ಇಟ್ಟ ಶಾನೆ ಅದೇ ನೀ.
ಹಾ ಇಟ್ಟದಾನು.
ತಮ್ಮ ಕೆಲಸ ಆಗಂಗಿಲ್ಲ, ಹೊತ್ತೊಂಡತಕ್ಕ ಬಾಳ ಬಿರಿ ಐತಿನ.
ಹಂಗ್ಯಾಂಗ ಆಗ್ತದ?
ನಿಂದ ತೆಳಗಿನ ಕುಸ್ತಿ ಐತಿ, ನನ್ನ ಮ್ಯಾಲಿನ ಕುಸ್ತಿ ಐತಿ, ಎಲ್ಲ ನಿನ್ನ ಮ್ಯಾಲಿನ ಕುಸ್ತಿ ಮಾರಿದ.
ಹಾ ಹಾ
ಕರೆ ಕರೆ ಹಾನಿ ಮಾಡಿ ಹೇಳ್ರಿ ನೀವು ಗಂಡ ಹಾಡವ್ರ.
ಏನತ್ತ?
ಮ್ಯಾಲಿನ ಕುಸ್ತಿ ಆಗ್ರೆ ಗೆದ್ದದೆ ನೀವು ಮೂರು ಮಂದಿ.
ಹೆಂಗ?
ಮ್ಯಾಲಿನ ಕುಸ್ತಿ ಆಗ್ರೆ ಗೆಲ್ಲುದಗದಾಗೈತೆ. ಯವ್ವ ನೋಡ ಅಲ್ಲೇ ಮತ್ತ ನಾ ಗೆದ್ದಿಲ್ಲ ಯವ್ವ ಹತ್ತನವ. ಹಾ ಅವ್ ಇವ್ಯಾನ ಗೆಲ್ತಾ ನೀವು ಇವ್ರು ಮುತ್ಯ ಗೆದ್ದಿಲ್ಲ ಕಾಕ.
ಹಾ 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 ಹಾ
ಹೋಗ್ಲಿ, ನಾ ಮ್ಯಾಗಿನ ಕುಸ್ತ್ಯಾವ ನಾ ತೆಳಗಿನ ಕುಸ್ತಾವ ತಮ್ಮ, ಅಲ್ಲಿ ಆದ್ರೂ ನೀನು ದಗದಿಲ್ಲ ಸುಮ್ಮ ದಂಡಿಗ್ಯಾಗ.
ಹಾ ಹಾ ದಾಂಡಿಗೆ.
ಇದೆಲ್ಲ ಬಿಟ್ಟು ಬಿಡು ಇದನ್ನ. ಇವ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಕಾಣ್ತಾನ ಇವ ಕಂಬೋಗ್ಯವ.
ಹೌದೌದ.
ಪೂರ್ ಒಳಗ ಹುರುನಿಲ್ಲ.
ಏನಿಲ್ಲ.
ಇವು ಹೆಂಗ ನನ್ನ ಪುರ್ತಕ ನೀವು ಮೂರು ಮಂದಿ ಜೋಗಪ್ಪನ ಬಾರದಾನಿದ್ದಂಗ ನೀ ಕಂಬೋಗ್ಯಾವಂದ್ರ.
ಹೆಂಗ? ಹೆಂಗ್ರಿ?
ಜೋಗಪ್ಪನ ಬಾರದಾನ ನೋಡ್ಲಾಕ ನೀಟ್ ಬ್ಯಾಳ, ಧಾಡಿಸಿ ಬ್ಯಾಳ, ಅಗದಿ ಉದ್ದ ಬೀಸ ಬಾಳ ಕರೆ ಮಾಡೋದೇನು ಒಳ ಕೆಲಸ ಇರಂಗಿಲ್ಲ.
ಕೆಲಸ ಇರಂಗಿಲ್ಲ.
ನನ್ನ ಪುರ್ತಕ ನೀ ಹಂಗ ಇಂದ ಹಿಂದಿನ ರಾತ್ರಿಯಾಗ ತಮ್ಮ ಏನ್ರೇ ಮಾತಾಡಮಿದ್ದಿ ಶಾಸ್ತ್ರೋಕ್ತ ಮಾತಾಡ.
ಹಾ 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 ಹಾ
ಇರ್ಲಿಕ್ಕ ಇದು ಹಂಗಾತು ಹಿಂಗಾತು ಯಾವಾರ ಬಿಟ್ಟು ಬಿಡಿದನ.
ಇದನ್ನು ಬಿಟ್ಟು ಬಿಡು.
ಗುರು ಮಾಡಿ ಕೊಟ್ಟಿದ ಪದ ಹಾಡುದ ಬೇರೆ,
ಹಾಡೋದ ಬೇರೆ,
ಏನ್ ಕಲ್ಲಕ್ಕ ಮಲ್ಲಕ್ಕ ಮಾಡ್ಲತ್ತಿ ಈ ಪದನ ಬೇರೆ.
ಆ ಇದು ಬೇರೆ,
ನನ್ನ ಪದಕ್ಕ ನಿನ್ನ ಹಾಡಿನ ಜವಾಬ ಜರ ಹಿಂಗ ಧಕ್ಕಿ ಹತ್ತಿ ಹೋಗಿಲ್ಲ, ಅದ್ರ ಜವಾಬ ಬೇರೆ ಐತಿ.
ಏನೂ ಇಲ್ಲ. ಅದು ಬೇರೆ ಐತಿಲ್ಲ ಜವಾಬ.
ಎಲ್ರೇ ಒಂದ್ ರಾತ್ರಿಯಾಗ ಡಪ್ಪು ತಗೊಂಡ್ ಬಂದ್ ಕಿಸಿ ನಾವು ಗಂಡ ಹಾಡವನದ್ರ ಕೆಲಸ ಆಗಂಗಿಲ್ಲ.
ಹಂಗೆ ಹಂಗ ಆಗ್ತದ?
ಏನೇನು ಹೇಳಿದಿ?
ಏನ್ ಹೇಳ್ಯಾನು?
ಅಪ್ಪ ಬಾಳ ದೊಡ್ಡ ಮಂದಿ,
ಅಪ್ಪ ಬಾಳ ದೊಡ್ಡ ಅಂತ ಹೇಳತಾನ.
ಗಂಡ ಬಾಳ ದೊಡ್ಡವ ಅಂತ ಹೇಳಿದಿ.
ಹ್ಞೂ ಹೇಳ್ಯಾನು.
ಇವೆಲ್ಲ ಕಮ್ಮಿ ಮಾಡ್ ಮಾಡಿ ಮಾಡ್ಕೋತ ಬರ್ತಾನೆ.
ಹಾ ಹಾ
ಇಟ್ಟ ಮಾತ್ರ ಗ್ಯಾರಂಟಿ ಕೊಡ್ತಾನೆ ನಿನಗೆ ಹಿರೇರುಗಿ ಗ್ರಾಮದೊಳಗೆ ನಿಮಗೆ ಮೂರು ಮಂದಿಗೆ ಹೊತ್ತ ಹೊಂಡೋ ತನಕ.
ಹೆಂಗ? ಹಾ ಹೆಂಗ್ರಿ?
ಅಪ್ಪನ ಬೆಳೆಸಲಕ್ಕ ಬಂದಿಯಲ್ಲ, ನಿಮ್ಮ ಅಪ್ಪನ ಮಾತ್ರ ಬೆಳೆಗುಡಂಗಿಲ್ಲ.
ಬಂದಾನು.
ಮಸಬಿನಾಳ ವಿದ್ಯಾನ ಕಡಿದ ನಿನಗೆ ಗ್ಯಾರಂಟಿ.
ಹಾ
ಬಾ ಬೆಳೆಸ್ಕೋತ ಹೆಂಗ ಬರ್ತೀನಿ ನೋಡು.
ಹಾ ಹಾ ಏ
ಹರೇ ಏ ಕೇಳಲೆ ಜಾಣಾಡ ಮೊಟ್ಟ ಕ್ವಾಣ ಕಿಸಿಬ್ಯಾಡ
ಕರ್ಣ
ಹೇಡದ ಹಾಕೇನ ಮೊಗದಾಣ ಅಹಂಕಾರ ಮಾಡಿ ಹಾಳಾದು ರಾವಣ. ಅಹಂಕಾರ ಮಾಡಿ ಹಾಳಾದು ರಾವಣ. ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ಏ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ. ಕೆಳಗ ಬಿದ್ದ ಕುಂಭಕರ್ಣ ಇಂದ್ರಜಿತ್ನ ತಲೆಯ ಹೋಯ್ತು ಜಾಣ. ಸೀತನ ಕಾಲಾಗ ಮುಕ್ಕಿ ಹೋದ್ರು ಇವರ ಅಪ್ಪ ಮುಕ್ಕಿ ಹೋದ, ಕಾಂಬೋಗ್ಯಾವ ಮುಕ್ಕಿ ಹೋದ, ಗಂಡ ಹಾಡ ಮುಕ್ಕಿ ಹೋದ ಮಾಣ್ಣ.
ಮುಖಿವಾರೋ ಮನ ಮನ ಮುಖಿವಾರೋ ಮನ
ಮೂರು ಮಂದಿ
ಮುಖಿವಾರೋ ಮನ.
ಏ ಪಾಂಡವರೊಳಗ ಭೀಮಸೇನ ದುಷ್ಟ ಇದ್ದಾರ. ಏ ಪಾಂಡವರೊಳಗ ಭೀಮಸೇನ ದುಷ್ಟ ಇದ್ದಾರ. ದ್ರೌಪದಿ ಕಾಲಾಗ ಕೊಂದಾರೋ ಕೇಸಕನ ವೈರಿ ನಿನ್ನ ಎಳದ ಕೊಟ್ಟಿವ, ರೋಗಿ ಊರಾಗ ಹಾಡ್ಡಿ ಕೊಟ್ಟಿವ, ಮೂರು ಮಂದಿನ ತುಳದ ಕೊಟ್ಟಿವ, ಕಾಂಬೋಗಿ ಅವ್ರನ್ನ ಎಳದ ಕೊಟ್ಟಿವ ಮಣ್ಣ.
ಕಾಲಾಗ ಕೊಂದಾರೋ ಕೀಚಕನ ಎಳದ ಕೊಟ್ಟಿವ ಮರಣ ಆಡಿ ಕೊಟ್ಟಿವ ಮರಣ ತುಳದ ಕೊಟ್ಟಿವ ಮರಣ ಎಳದ ಕೊಟ್ಟಿವ ಮರಣ. ಹಾಗೆ ಹಾಗೆ ಹಾಗೆ
ಮೂರು ಮಂದಿನ ಹಾಡ್ಡಿ ಕೊಟ್ಟಿವ ಮಣ್ಣ.
ಎಳದ ಕೊಟ್ಟಿವ ಹಾಗೆ ಹಾಗೆ ಹಾಗೆ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ,
ಕರುಣ
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ, ಮಿಯಾಲಾಲ ಹೇಳ ಘನ ವಸ್ತಾದ ಮಿಯಾಲಾಲ ರಚನ ಮಸಬಿನಾಳ ಊರ್ ನಮ,
ಕರುಣ ಮೇಲ ರಚನ ನಮಗೆ ಕಾಣ.
ಮಸಬಿನಾಳ ಊರ ನಮ. ಭಾಳ ಭಾಳ ಹೇಳತ್ತೇರಿ.
ಹೇಳ್ತಾರ್ರಿ.
ಏನು ಸ್ಟೇಜ್ ಸಾಲವತ್ರಿ ಕಂಬೋಗಿ ಸುರೇಶ. ಹಾ, ಇದನ್ನೊಂದು ಬಾಯಿ ಹಾಡೋದಕ್ಕಾಗ್ಲಿ ಬಾರ್ಸಾಡೋದಕ್ಕಾಗ್ಲಿ ಲಿಮಿಟೆಡ್ ಅದ.
ಐತ್ರಿ.
ಒಂದ್ ರೋಡ್ ಮೇಲೆ ಒಂದ್ ಗಾಡಿ ಹೋಗ್ತತಿ ಅಂದ್ರ ಭಾಳ ಓಡ್ಲಾಕೈತಿ ಅಂದ್ರ ಆಕ್ಸಿಡೆಂಟ್ ಆಗ್ತತಿ ಅಂತ ಹೇಳಿ ಅಲ್ಲಲ್ಲಿಗೆ ರೋಡ್ ಬ್ರೇಕ್ ಹಾಕ್ಯಾರ.
ಏನ್ ಮಾಡ್ಯಾರ್ರಿ? ರೋಡ್ ಬ್ರೇಕ್ ಹಾಕ್ಯಾರ.
ಇವು ಮೂರದಕ್ಕೂ ರೋಡ್ ಬ್ರೇಕ್ ಇಲ್ಲಿ ತುಕ್ಕ ಯಾವಾಗ ಏನಾಗ್ತದೋ ತಿಳಿದಿಲ್ಲ ಇತ್ರದು ಮೂರು ತುರ್ದು.
ಹಾ ಹಾ
ಇದಕ್ಕೇನು ತಳಾನು ಇಲ್ಲ ಬುಡಾನು ಇಲ್ಲ, ಏನು ಒದರ್ಲಾಕತ್ತಾವ ಏನು ಹೇಳತ್ತಾವ ನೆಲಿಲ್ಲ.
ಹಾ.
ಏ ಕಂಬೋಗಿ ಸುರೇಶ, ಡಪ್ಪು ಬಾರ್ಸ್ಕೊತ ಮೊದಲು ಮಾತಾಡೋದು ಕಲಿಯೋ, ಹಿಂದಾಗಡೆ ಹಾಡಕ್ಕೆ ಅನ್ಕ. ಏನು ಸೌದತ್ತಿ ಎಲ್ಲರೂ ಕೂಡ ಚೌಡ್ಕಿ ಬಾರ್ಸು ಕಂಪನಿ.